ದುನಿ ಮತ್ತು ಗಣು ಗಣೇಶ್ ಇರಲ್ಲ ನಮ್ಮ ನಮ್ಮ ಸಹೋದರರು ಅವ್ರ ಸಿನಿಮಾ ಚೆನ್ನಾಗಿ ಹೋಗೋದ್ರಲ್ಲಿ ನಮ್ಮದೊಂಥರ ಗತ್ತು ಗಾಂಚಿಗೆ ಎರಡೂ ಇರುತ್ತೆ ಸರ್ ಅರ್ಥ ಆಯ್ತಾ ಅದು ಹೋಗಬೇಕು ನಾನು ಮೊನ್ನೆ ಸಿಗದಾಗ ಸಿ ಇವರೆಲ್ಲ ಟೆಕ್ನಿಷಿಯನ್ಸ್ ಆಗಬೇಕು ಅಂತ ಆಸೆ ಪಡ್ ಇನ್ಫ್ಯಾಕ್ಟ್ ಇವತ್ತಿಗೂ ನಾವು ಮಾತಾಡ್ಬೇಕಾದ್ರೆ ಇನ್ನೊಂದು ಈ ಡೈರೆಕ್ಷನ್ ಯಾವಾಗ ಗಣೇಶ್ ಹತ್ರನೂ ಮಾತಾಡ್ತಾ ಇರ್ತೀವಿ ಸಿ ಆ್ಯಂಡ್ ಐ ಥಿಂಕ್ ಗಣೇಶ್ ಈಸ್ ಅ ಈಸ್ ಅ ಬಿಗ್ ನೇಮ್ ಚೆನ್ನಾಗಿ ಮಾಡಿದವರು ಅವ್ರು ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟವರು ಅವ್ರದ್ದು ಮಧ್ಯದಲ್ಲಿ ಒಂದು ಚಿಕ್ಕ ಗ್ಯಾಪ್ ಆಗಿತ್ತು ಸಿನಿಮಾಗಳು ಅಷ್ಟು ಒಟ್ಟಿಗೆ ಹೋಗ್ತಾ ಇರಲಿಲ್ಲ ಅವ್ರ ಲೈಫಲ್ಲಿ ಈ ಥರ ಒಂದು ಒಳ್ಳೆ ಸಿನಿಮಾ ಹೋಗಿರೋದು ನಮ್ಗಳಿಗೆ ಖುಷಿ ಬಿಕಾಸ್ ಈಸ್ ಅ ಗ್ರೇಟ್ ಆ್ಯಕ್ಟರ್ ಈಸ್ ಅ ಬ್ರಿಲಿಯಂಟ್ ಎಂಟರ್ಟೈನರ್ ಒಳ್ಳೆ ಟೈಮಿಂಗ್ ಇಟ್ಕೊಂಡಿರೋಂಥ ಒಂದು ಕಲಾವಿದರು ಅವರು ಅಟ್ ದ ಸೇಮ್ ಟೈಮ್ ದುನಿ ಅವರು ವಿಜಿದ್ ಏನಂತಂದರೆ ಅವ್ರದ್ದೇ ಆದಂಥ ಒಂದು ರೂಟಲ್ಲಿ ಹೋಗ್ತಾರೆ ಆ್ಯಂಡ್ ಈ ಥರ ವ್ಯಾಪ್ ಇವಾಗ ಸಿನಿಮಾನೇ ಹೋಗಲ್ಲ ಸಿನಿಮಾನೇ ಹೋಗಲ್ಲ ಸಿನಿಮಾಗೆ ಯಾರು ಬರೋಲ್ಲ ಅನ್ನೋ ಟೈಮಲ್ಲಿ ನಾವೆಲ್ಲರೂ ಮಾತಾಡ್ತಾ ಇದ್ವಿ ಯಾರು ಏನು ಎತ್ತ ಅಂತ ಗತ್ತು ಗಾಂಭೀರ್ಯ ಎರಡು ಒಟ್ಟಿಗೂ ಬರಲಿಲ್ವಾ ಎರಡು ಸಿನಿಮಾ ಬರಲಿಲ್ವಾ ಇದು ಯಾವುದಾದ್ರು ಭೀಮಾ ಬರಲಿಲ್ವ ನುಗ್ಲಿಲ್ವಾ ಜನ ನೋಡಲಿಲ್ವಾ ಅದು ಬರಲ್ಲ ಇದು ಬರಲ್ಲ ಅಲ್ಲೂ ಫಸ್ಟ್ ಡೇ ಬರಬೇಕಾದ್ರೆ ಅದು ಹೋಗೋಲ್ಲ ಇದು ಹೋಗಲ್ಲ ಅಂತಂದರು ಹೋಯ್ತಲ್ಲ ಚಿತ್ರರಂಗದಲ್ಲಿ ಚಿತ್ರರಂಗ ಅನ್ನೋದು ಏನಿದೆ ಸರ್ ಯಾರು ಯಾರೂ ಅದರ ಪ್ರಾರಂಭ ಅಲ್ಲ ಯಾರು ಅದರ ಅಂತ್ಯ ಅಲ್ಲ ಚಿತ್ರರಂಗ ಅನ್ನೋದು ಪ್ರತಿಯೊಬ್ಬರಿಗೂ ಸೇರ್ಪಡೆ ಆಗುತ್ತೆ ಪ್ರತಿಯೊಬ್ಬರು ಅದರ ಇತಿಹಾಸ ಭವಿಷ್ಯ ಎರಡೂ ಹೌದು ಸೊ ಟುಡೇ ಐ ಆಮ್ ವೆರಿ ಪ್ರೌಡ್ ಆಫ್ ದೋಸ್ ಫಿಲ್ಮ್ಸ್ ಆ್ಯಂಡ್ ಅವ್ರು ಬಿಝಿ ಇದ್ದಾರೆ ಸಿಕ್ಕದಾಗ ಮಾತಾಡ್ತಾ ಇರ್ತೀವಿ ನಾನು ನನ್ನ ಮ್ಯಾಕ್ಸ್ ಪ್ರೊಡಕ್ಷನ್ ಇದ್ದೀನಿ ನಾನು ಯಾವತ್ತ ಹೇಳಿದ್ದೆ ಸಿನ್ಮಾ ನೋಡಬೇಕು ಅಂತ ಬಟ್ ಈಗ ಪೆಪ್ಪೆ ಅವ್ರದ್ದು ಹೊಸಬ್ರದ್ದು ಸಿನ್ಮಾ ಅಂತೆಲ್ಲ ಬಂದಾಗ ನಮ್ಮ ವಿನಯ ಅವ್ರದ್ದೆಲ್ಲ ಬಂದಾಗ ನಾವು ಕೂತ್ಕೊಂಡು ಒಂದು ಆರಾಮಾಗಿ ನೋಡ್ಬೋದು ಎಲ್ಲರೊಟ್ಟಿಗೆ ಕೂತ್ಕೊಂಡು ಈ ದುನಿಯಾ ವಿಜಿ ಅಥವಾ ನಮ್ಮ ಗಣೇಶವ್ರ್ದೆಲ್ಲ ಸಿನಿಮಾನ ನೋಡ್ಬೇಕಾದ್ರೆ ನಮ್ಮದೇ ನೋಡೋವಂಥ ಒಂದು ರೀತಿ ಇದೆ ಸರ್ ನಾವು ಹಂಗೆ ನೋಡೋಕೆ ಇಷ್ಟಪಡ್ತೀವಿ ನಾವು ನಾವೇ ತುಂಬ ಗಂಭೀರವಾಗಿ ಆಗಲ್ಲ ನನಗೆ ಸೊ ನಾವು ಒಂದು ದಿವಸ ಅವರು ಇವಾಗ ಇನ್ನೂ ಸ್ವಲ್ಪ ಟ್ರಾವೆಲ್ಲು ಟೂರು ಅಲ್ಲೆಲ್ಲ ಇದ್ದಾರೆ ಆಮೇಲೆ ಬಂದಮೇಲೆ ನಾವು ನಮ್ಮದು ಶೋ ಯಾವತ್ತೋ ರಾತ್ರಿ ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟ್ ಆಗೋದ ಆ ಥರ ಪ್ರೀಮಿಯರ್ಸ್ ಅಲ್ಲಿ ನೋಡ್ತೀವಿ ಬಿಡಿ ಆರಾಮಾಗಿ ನೋಡ್ಕೋತೀವಿ ನಾವು ಬಟ್ ಖುಷಿ ಇದೆ ಆ್ಯಂಡ್ ಪ್ರತಿ ಸಲ ಸಿನಿಮಾ ಚೆನ್ನಾಗಿ ಹೋಯಿತು ಅಂತ ಬಂದಾಗ್ಲೂ ಸಿ ಆಮ್ ಸಂಬಡಿ ಐ ಲೈಕ್ ಟು ಕೋ ಎಕ್ಸಿಸ್ಟ್ ಐ ಲೈಕ್ ಟು ಸೆಲೆಬ್ರೇಟ್ ಎವ್ರಿಬಡಿ ಸರ್ ಆ್ಯಂಡ್ ಐ ಥಿಂಕ್ ಐ ಆಮ್ ವೆರಿ ಪ್ರೌಡ್ ಆಫ್ ಬೋತ್ ಅವರ್ ಬೋತ್ ದೇರ್ ಫ್ರೆಂಡ್ಸ್